ಅವನ ಅಡ ಅಡ್ಸು ಮಗ ಮಂಜ ನಮ್ಮ ಅಪ್ಪ ಕೂಡಿ ಬಡ್ದಾರ. ಈಗ ಅವನ ಮುಂದೆ ಬೆಂಕಿ ಹಸ್ತು ನೋಡಲ್ಲ, ಎಲ್ಲ ಮುರ್ಸ್ತಾನ ಬೋಸಡಿ ಮಗನ ಬಡ್ದ ನನ್ನ. ಅವ್ವ ಇಲ್ಲೇ ಅದಾಳ ತಡಿ, ನಿಮ್ಮನ್ನ ಮಾಡಿಸ್ತ ಮಜೆ ಲೆಕ್ಕ ಹಾಕ್ತೀನಿ ತಡಿನ. ಏನು ಹೇಳ್ಬೇಕು ನಾ ಈಗ ಅವಾಗ? ಅವು ಬಡ್ದ ಅವು ಬಡ್ದಾನು, ಮಂಜಾನ ಸಿಕ್ಕತ್ತು ಮಾತಾಡ್ಯಾನು, ಅಪ್ಪ ನೋಡಿ ಸಿಕ್ಕಂಗೆ ಬಡ್ದಾನ ಪ್ಲ್ಯಾನ್ ಹಾಕ್ಬೇಕು. ನಾನು ಬಡ್ದಾರ ಅನ್ನೋದಕ್ಕೆ ಏನು ಸಾಕ್ಷಿನೇ ಇಲ್ಲ ಈಗ. ಇವತ್ತು ಲೆಕ್ಕ ಹಾಕ್ತು ನೋಡ್ಲ, ಅಪ್ಪನ ಹೊರಗೆ ಹೋಗಿಸ್ತೀನಿ, ಮಂಜಾನ ಒದಸ್ತೀನಿ, ಮನಿಗೆ ಹೋಗ್ತಾನೆ ಈಗ ಪೈಲೆಕ್. ಇಲ್ಲೇ ಅದಾಳ ಅವ್ವ, ಲೆಕ್ಕ ಹಾಕೇ ಬಿಡ್ತೀನಿ ಹಂಗಿಲ್ಲ. ಅವ್ವ ಅವ್ವ ಬೇ
ಬಾಯಪ್ಪ. ಯಾಕಪ್ಪ?
ಅವನೆಲ್ಲ ಬಡ್ದಲ್ಲ ನೀನು ಗಂಡ ಸೊಟ್ಟ ಮಜಾ ಕುಡ್ಕಿಸಿದ ಸಿಕ್ ಸಿಕ್ಕಂಗ್ ಬಡದ್ರಲ್ಲ.
ಯಾರವ? ಯಾಕಪ್ಪ?
ಅಂಟೆ ಅದಾಳ ಆಕೆ ಆಚೆ ಕಡೆ ಮನೆ ಆಕೆ ಆಕೆ
ಯಾಕೆ? ಅದ ಯಾವಕ್ಕೆ ಕಟ್ಟೆ ಅಂದ್ರ?
ಎದ್ರ ಮನೆ ಅಂಟೆ ಅದಾಳ ಆಚೆ ಕಡೆ ಮಲ್ಲಿ ಮಲ್ಲ ಕರ್ಕಿ ಅಂತ ಬಂದಿದ್ಲ.
ಹಾ, ಅಕ್ಕಿ ಮಾಡ್ಲ. ಹಾ.
ಅಲ್ಲಿ ಅಪ್ಪ ಕಿಮ್ಮನೂ ಮಾಡಾತಿದ್ದ.
ಹೋಗ ಬಾವ, ಹೋಗ ನೀ ಬಾವ, ಬಾಕ್ ಬರ್ಲಿ ಹೋಗ.
ಆ ಸುಳಿ ಮಕ್ಕಳು
ಬಾ ಬಾಡ್ಯಾ, ಸುಳ್ ಸುಳ್ ಹೇಳ್ಕೊತ.
ಅದಕ್ಕ ನೀವು ನಂಬುಲ್ ಅಂತೇಳಿ ನಿಮ್ಮ ಅವ್ರು ಬ್ಯಾಡ ತಗೋಣ ಹೊಕ್ಕಣ ಹಿಂಗ
ಏನ್ ಏನ ಅಂತ ಏನದ ಏನದ ಹಂಗೆಲ್ಲ ಜಗಳ ಏನ?
ಅಲ್ಲೆಲ್ಲ ಆಕಿದಾಳ ಬಾಜಿ ಮನಿ ಮಲ್ಲಿ ಮಲ್ಲ ಕರ್ಕರಿ ಆಕಿ ಹಿಂಗ ಹಿಂಗ ಅರಿಯಾತಿದ್ದ.
ಹಾ,
ಅಪ್ಪ ಹಿಂಗ ಹಿಂಗ್ ಹುಡಿ ಸೆರಗ್ ಸಿಕ್ಕಿದ.
ನಾವು ಮೂವತ್ ಬಾ ಬಾ ಬರ್ಲಿ ಹಿಂಗ್ ಮಾಡಿದ ಅವ.
ಕುಂಟ್ ಮಂಜ ನಾನು ಕುಡು ಆದ್ವೆ. ಮಂಜ ಕಬಾಬ ದ್ರಾಕ್ಷಿನ ತೊಗೊಂಬಂದಿದ್ದ. ಆ ದ್ರಾಕ್ಷಿ ನಾಶಕ ಹೋಗ್ಬಿಡ್ತು ಬಳಲುಡಿ ಕಡೆ ತಿನ್ನಾಕ.
ನಾ
ಹಂಗ ಅಂದಿದ್ದಕ್ಕ ಅಪ್ಪ ಮೂವತ್ ಮೂವತ್ ಬಡ್ದು ನೋಡ್ಲೇವ ಬಾರ ಇವನ.
ಈ ಮನಿ ಬಂದ್ರ ಹಂಗ ಬಿಡಬೇಡ, ಬಿಟ್ಟು ಹಂಗ ಮೇಲೆ ಓಡೆ ಹೋಗ ನೋಡ. ಕುಂತ ಮಂಜ ಅವ್ನು ಕಿತ್ತಿ ಬಾಳ ಅವ್ನು ಹಿಂಗ ಕೈ ತಿನ್ನಿಸ್ತಾನ. ಅಪ್ಪ ಹಂಗ ಮನ ವಾದ್ಯ ನೋಡಿ ನೋಡಿ ಬಾರ ಹೆಚ್ಚು ಕಟ್ಟಿ ಹೋಗಿ ಬಾ ಬರ್ದಾರ. ಅಲ್ಲಿ ಬರಾತಾರ ತಡಿ, ಹೊಲದಿಂದ ಬರಾತಾರ. ಹ್ಮ್ ನಾವು ಕಾಲ್ ತಗೊಂಡ್ಬರ್ತೀನಿ ಜಾಕ ಶಿವ.
ಬಂದ ತಡಿ ಬಾವಣ ಅಂತ ಬರ್ಲಿಲ್ಲ, ಬರ್ಲಿ ಬರ್ಲಿ.
ಯಪ್ಪ,
ಹ್ಮ್.
ಹೊಲ್ದಾಗ ಈರನ್ನ ನಾಯಿ ಬಡ್ದಂಗೆ ಬಡ್ದು ಕಳ್ಸೈತಿ.
ಹಾಂ
ಇಲ್ಲಿ ಅವ್ವ ಯಾಕೋ ಒಂಥರ ಮಾಡಾಕತ್ತಾಳ.
ಹಾಂ
ಹ್ಞೂ, ಅವ್ವೊಂದು ಬಿರ್ಗಾಳ ಏನೋ ಬಿಸೈತಿ, ನೀನು ಊಟ ಏನೋ ಕ್ಯಾನ್ಸಲ್ ಆಗಂಗೆ ಕಾಣ್ತೈತಿ.
ಹಾಂ ನಡಿ. ಏನು ಏನಾಕತ್ ನೋಡೋಣ.
ನಡಿ ನೀನು ಅವನು ತಳಗಿಳಿಸು ನೀನು ಅವನು ಎಲ್ಲ ಮ್ಯಾಲೆ ಎತ್ತಿಲ್ಲ ಅದನ್ನ.
ಇಲ್ಲ.
ಯಪ್ಪ, ತೊಡಿ ಮ್ಯಾಗ ಕುಂದ್ರಲಿ.
ಹಾಂ, ದಳಕಿನ ಒಂದಿಷ್ಟು ನೀರು ತರೋಗ.
ಯಾಕ ಅಕ್ಕಿ ಎತ್ತೆಲ್ಲ ಕುಡಿಬೇಕಿಲ್ಲ ಅಲ್ಲಿ?
ಹತ್ತೈತಿ, ಬೆಂಕಿ ಹತ್ತೈತಿ.
ಬೇರೆ ಡೈಲಾಗ್ ಬರ್ತಾ ಇದೆ.
ಇಲ್ಲ, ಕಡ್ಡಿ ಕೊಡ್ತಾರ ಮನ್ಗಂಡ.
ಆ ಹುಡುಗನ್ ಬರ್ದಿದ್ ಕರೆನ ಸುಳ್ಳ?
ಹೌದು, ಯಾಕ?
ಬಾ, ನೀರ್ ಹೌದಲ್ಲ ಇವತ್ತೈತ ಬಾ ನೀನ್. ನೀರ್ ಬಿಡ್ತಾನ ಬಾ.
ಮನಿಗೆ ಹೋಗಿ ಇನ್ನೊಂದ್ ಚಾಬಿ ತೊಂಬರ್ಲ್ಯಾ?
ಏ
ಮತ್ತ ಇವತ್ತ ನೀ ನನ್ ಜೋಡಿನ ಮಕ್ಕೊಂತಿ ರಾತ್ರಿ, ಅದಕ್ಕ.
ಯಾಕ ಹಂಗ್ಯಾಕದ? ನಿಮ್ ಇಂದನ ಇದೆಲ್ಲ ಬಾಳೆ ಸುಮ್ಮ ಹಡ.
ನೀನ್ ಅವನ ಬರೀ ಊಟ ಸಿಗಲ್ಲ ಅಂತ ಯಾಕೆ ಬರಿಗಟ್ಟು ನೀನ್ ಅವನ ಇದ್ರಾಗ ಬಂದಿಲ್ಲ.
ಏನೇ ಕೇಳೋದು ಹೆಚ್ಚಾತ್ ಬರೇ ಮಾಡ್ತಾನೆ ಹಡ್ತು ನೀನು. ಹಿಂಗಾರ ಕೆಲ್ಸ ಆಗ್ಲಿದ ಇವತ್ತು ಒಂದ್ ತಟಕ್ ಹಾಕೊಂಬಂದ ಮಾಡ್ತಾನಿಕಿನ. ದಿನ ದಿನ ಈಕಿ ರಗಳಿನ ಕೇಳೋದು ಹೆಚ್ಚಾತ್ ಬರೀ. ನನಗ ಒಂದ್ ಮಾತಂತಾಳೆ ಅಳ ಬಿಡ್ತಾನ ಆಕಿನ ಇವತ್ತು. ಸುಬ್ಬಿ ಲೇ ಸುಬ್ಬಿ, ಮಧ್ಯಾಹ್ನ ನೀರ್ ಕೇಳಿದ್ರ ನೀರ್ ಕೊಟ್ಟಿಲ್ಲ, ಕದಾರ ತೆಗಿ ತೆಗಿತೀವ ಕದಾ ಮುರಿದ ಒಳಗ್ ಬರ್ಲಿ.
ಯಾರೋಕೆ
ನಾನ ಏ ಸುಬ್ಬಿ
ತಗೋ, ಅಲ್ಲೇ ಎದ್ರ ಮನೆ ಹಡ್ಸು ಜೋಡಿನ ಬಾಯ್ ಮಾಡಿ ಹೋಗ್ ಹೋಗ್ ತಗೊಂಡ್ ನಿನ್ನೆ ಹಸಿ ಗಂಟ ಮುಟ್ಕೊಂಡ್ ಎದ್ದ ಬಿಡ್ನಿ.
ಓ ವಾ
ಓ
ನಿನ್ನ ಯೋಗಿಲ್ಲ. ಓ ಅನ್ನೋದು
ಯಾಕಲ
ಓ ಅಲ್ಲಿ ನೋಡಲ್ಲ ಅಪ್ಪ ನಿಮ್ಮಲ್ಲಿ ನಿನ್ನ ಮಣ್ಣ ಮುಗಿನ ಮಾಡ್ಲಿ ಕುರ್ಕುರಿ ಹಾಕ್ಬಿಡ ಸೊನ್ನೆ ಮಾಡಿದ್ವಿ ಅಂದ್ಲ. ಅಪ್ಪ ನೋಡಲ್ಲ, ಅಪ್ಪ ಹೆಂಗ್ ಮಾಡತ್ತಾನ ಅಪ್ಪ ಮಗ.
ಈಗ ಹಡ್ಸೋ ಏನೋ ಹೊರಗೆ ಹೋಗಿದ್ ಬುದ್ಧಿ ಉಂಡಿಲ್ಲ ಈಕಿನ ಈಕಿನ ಬೇಡ ಹಡ್ಸುನ ತೋರ್ಸೋದಾಗೋದು ಬಾಳೆವ.
ಹ್ಮ್ ಆಹಾ,
ನನ್ ಮಾಕಿ ಇತ್ತ ಹೊಂಟ್ಲಲ್ಲ ಮರ, ಈಕಿ ಏನ್ ಆಕತ್ತು ಮರ ಏನದ?
ನನ್ ಗಂಡನ ಮೇಲೆ ಮನ್ಸು ಮಾಡುವಂಗಾತ ನಿನಗ? ಏ ಬುಸಡಿ, ನೀನ್ ಗಂಡ ನೀ ಸರಿಯಾಗಿ ಇಟ್ಕೊಂಡಿದ್ದ ಅವಾಗ ನಾನ್ ನೋಡ್ತಿದ್ದೆ. ನೀ ಅಂತ ಹಡ್ಸು ಗೊತ್ತಾಗಲ್ ನಿನಗ?
ನಮ್ಮ ಊರ ನಡಿತೈತಿ ಗುರುವಾರ ಸಂತೆ. ನಮ್ಮ ಅವ್ವ ಅದಾಳ ಜಗಳ ಗಂಟೆ ಮಗನ ನಿನ್ ಬಡುತ್ತಿಲ್ಲ ಮಂಜಾನ ಮಾತ್ ಕೇಳಿ ಬೋಸಡಿಕೆ ಐತಿ ಬಾ ನಿನಗ.
ಮಂಜ, ಲೇ ಮಂಜ, ಬಾಲೆ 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 ಅಲ್ಲಿ
ಯಾಕೆ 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 ಯಾಕೆ
ಎಲ್ಲಿ ಹೋಗಿದ್ದೆ ಇಲ್ಕತಕ?
ಹೇಳಕ್ ಹೋಗಿದ್ದಾಳ?
ಮಗನ
ಅಯ್ಯೋ, ಜಗಳ ಆಡಕತ್ತಾರಲ್ಲಿ ಇವ್ರೇ.
ಮಗನ ನಿನ್ನೆ ನನಗೆ ಗುಮ್ಸಿದ್ಲೆ, ಅದ್ರ ಪ್ರತಿಫಲ ಹೆಂಗೈತ್ ನೋಡಿ ಗಟ್ಟ.
ಅಯ್ಯೋ ಶಿವ, ನಿಂದ ಇದೆಯಲ್ಲ.
ಆ ನೋಡಿಗ, ನಮ್ಮ ಮಮ್ಮಿಗೂ ಎದ್ರ ಮನೆ ಆಂಟಿಗೂ ಜಗಳವೇ.
ಎದ್ರ ಮನೆ ಆಂಟಿಗೆ ಜಗಳವೇ.
ಆ ಪ್ರತಿದಿನ ನಡೆಯುವ ಜಗಳವು ತಡೆಯಲು ಸಾಧ್ಯವೇ? ಆ ನಮ್ಮ ಮಮ್ಮಿಗೂ ಆಂಟಿಗೂ ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ.
ಒಂದೇ ಅನುಮಾನ ನಮ್ಮಪ್ಪ ಯಾರಿಗೆ
ಒಂದೇ ಅನುಮಾನ, ನಮ್ಮಪ್ಪ ಯಾರಿಗೆ ಯಜಮಾನ.
ಸೊಳ್ಳೆ ಮಗ ನಮ್ಮಪ್ಪ ನಮ್ಮಪ್ಪ ಇಬ್ಬರಿಗೆ ಯಜಮಾನಕ್ಕಾಗುತ್ತೆ. ಅಕ್ಕಿ ಮನೆ ಅಟ್ಲ ಹೋದಲ್ಲಿ ಹಿಡ್ಕೊಂಡು ಹಿಡ್ಕೊಂಡು ಹಿಡ್ಕೊಂಡ್ಲಿಕ್ಕಿನಿ.
ಮಗನ ನಿನ್ನ ಮಾತು ಕೇಳಿ ಬಿಡ್ಯಾಕುನ್ಯ.
ನಡಿಲಿ ನಡಿಲಿ.
ಬಲೆ ಬಲೆ ಬಲೆ.
ಹುಡುಗ.